ನಮ್ ದಾವಣಗೆರೆ ಯಾರಿಗೂ ಕಮ್ಮಿ ಇಲ್ಲ ನಮ್.
ನಮಸ್ಕಾರ ಕರ್ನಾಟಕ, ನಾನು ನಿಮ್ಮ ಪ್ರೀತಿಯ ಕನ್ನಡದ ಹುಡುಗ. ಇವತ್ತು ನಾನು ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂತ ಅಂದರೆ, ಎಲ್ಲ ಊರಿನಾಗೂ ಗಣಪತಿ ಹಬ್ಬ ಫುಲ್ಲು ಜೋರಲ್ಲಿ ನಡೆಯುತ್ತೆ. ನಮ್ಮದು ದಾವಣಗೆರೆ ಬಗ್ಗೆ ನಿಮಗೆಲ್ಲ ತಿಳಿಸ್ಬೇಕು ಅಂತ ಅನ್ನೋ ಕಾರಣಕ್ಕೆ ದಾವಣಗೆರೆ ಹಿಂದೂ ಮಹಾಗಣಪತಿ ಹೈಸ್ಕೂಲ್ ಫೀಲ್ಡಲ್ಲಿ ನಡೆಯೋದು ವರ್ಷ ವರ್ಷ, ಪ್ರತಿ ವರ್ಷವೂ. ಯಾವ ರೀತಿ ಮಂಟಪ ಕಟ್ಟಿದ್ದಾರೆ ಏನು ಎಂತ ಎಲ್ಲ ತೋರಿಸ್ತೀನಿ, ಬನ್ನಿ ನೋಡೋಣ ಹೆಂಗಿದೆ ಅನ್ನೋದು. ಗಾಯಸ್, ಇವಾಗ ಬಂದ್ಬಿಟ್ಟು ಹೈಸ್ಕೂಲ್ ಫೀಲ್ಡ್ ಎಂಟ್ರಿ ಆಗ್ತಾ ಇದ್ದೀನಿ. ಇದು ಮಂಟಪ ಬಂದ್ಬಿಟ್ಟು ಕಾಶಿ ಕಾಶಿ ವಿಶ್ವನಾಥ ಟೆಂಪಲ್ ಅಂತೆ.
ಯಾರಿಗೂ ಕಮ್ಮಿ ಇಲ್ಲ ನಮ್ ದಾವಣಗೆರೆ, ನಮ್ ದಾವಣಗೆರೆ ಯಾರಿಗೂ ಕಮ್ಮಿ ಇಲ್ಲ ನಮ್ ದಾವಣಗೆರೆ.
ಗಾಯ್ಸ್ ಬನ್ನಿ ಒಳಗಡೆ ಹೋಗೋಣ. ಇನ್ನೂ ಬಂದ್ಬಿಟ್ಟು ಎಷ್ಟು ದಿನ ಇದೆ ಅಂದರೆ, ಇವತ್ತು ಬುಧವಾರ, ಗುರುವಾರ, ಶುಕ್ರವಾರ, ಶನಿವಾರ, ಇನ್ನು ಟೂ ಡೇಸ್ ಅಷ್ಟೇ ಬಾಕಿ ಇರೋದು. ಆದರೆ ಇನ್ನೂ ರೆಡಿ ಮಾಡ್ತಾವ್ರೆ ದಾವಣಗೆರೆಯಲ್ಲಿ, ಇನ್ನೂ ಫುಲ್ ರೆಡಿ ಆಗಿಲ್ಲ. ಮೋಸ್ಟ್ಲಿ ನನಗೆ ಅನ್ಸಿದಂಗೆ ಇದು ರೆಡಿ ಆಗೋಕ್ಕೆ ಇನ್ನೂ ಒಂದು ಟೆನ್ ಡೇಸ್ ಬೇಕೇನೋ ಮೇ ಬಿ. ಯಾಕೆಂದರೆ ಗಣೇಶನೆಲ್ಲ ಕುಂದ್ರಿಸಿ ರೆಡಿ ಮಾಡೋದು ಇವರು ಮಾಡಿದರೆ. ಗೈಸ್, ಇದು ಎಷ್ಟನೇ ವರ್ಷದ್ದು ಅಂತ ನನಗೆ ಕಮೆಂಟ್ ಮಾಡಿ ನೋಡೋಣ. ಸುತ್ತಮುತ್ತ ದಾವಣಗೆರೆ ಸುತ್ತಮುತ್ತ ಹಳ್ಳಿ ಆಗಿರ್ಬೋದು, ಹಾಂ ಪ್ರತಿಯೊಂದು ತಾಲೂಕು ಇದ್ದ ಎಲ್ಲ ಹಳ್ಳಿ ಇದ್ದ ಇದ್ದವು ಪ್ರತಿಯೊಂದು ಕಡೆ ಇದ್ದನು ಹಿಂದೂ ಮಹಾಗಣಪತಿ ಮೆರವಣಿಗೆ ಬಂದೇ ಬರ್ತಾರೆ. ಎಲ್ಲರೂ ಮೆಸೇಜ್ ಹಾಕಿ ಇದು ಎಷ್ಟನೇ ವರ್ಷದ್ದು ಏನು ಎಂತು ಅನ್ನೋದು ನೋಡೋಣ, ಎಷ್ಟು ಜನಕ್ಕೆ ಗೊತ್ತು ಅನ್ನೋದು ದಾವಣಗೆರೆ ಬಗ್ಗೆ. ಗಾಯ್ಸ್, ಇದು ಪೂರ ರೆಡಿ ಆದಾಗಲೇ ನೋಡೋಕ್ಕೆ ಒಂಥರ ಖುಷಿ, ತುಂಬ ಚೆನ್ನಾಗಿರುತ್ತೆ. ಕಾಶಿ ವಿಶ್ವನಾಥ ಟೆಂಪಲ್ ಆ ರೀತಿ ನಿರ್ಮಾಣ ಮಾಡ್ತಾ ಇದ್ದಾರೆ. ವರ್ಷ ವರ್ಷ ಬಂದ್ಬಿಟ್ಟು ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಟೆಂಪಲ್ ಮಾಡಿದರು ಒಂದು ವರ್ಷ. ಹಿಂಗೆ ಎಷ್ಟು ವರ್ಷ ಆಯಿತು ಅಲ್ಲ ಇವಾಗ ಮಾಡ್ತಾ ಬಂದು. ನೋಡೋಣ, ಅದು ಫೈವ್ ಇಯರ್ಸಿಂದು ಏನಿದೆನೋ ಅಪ್ಡೇಟು ಅಷ್ಟು ನಾನು ವೀಡಿಯೋದಲ್ಲಿ ನಿಮಗೆ ತೋರಿಸ್ಕೊಡ್ತೀನಿ, ಏನೇನು ಮಾಡಿದ್ರು ಹೆಂಗೆಂಗಿತ್ತು ಅನ್ನೋದು. ಇದು ಎಷ್ಟನೇ ವರ್ಷ ಅನ್ನೋದು ನನಗೆ ಕಮೆಂಟ್ ಮಾಡಿ, ಓಕೆನಾ?
ಗಾಯ್ಸ್, ನೋಡ್ದಂಗೆ ಇದು ಟೆಂಪಲ್ಲು. ಟೆಂಪಲ್ ಎದುರುಗಡೆ ಬಂದ್ಬಿಟ್ಟು ಎಕ್ಸಿಬಿಷನ್ ಅದೆಲ್ಲ ರೆಡಿ ಮಾಡ್ತಾ ಇದ್ದಾರೆ. ಇದು ವರ್ಷ ವರ್ಷ ಯಾವಾಗಲೂ ಗಣೇಶನ ಹಬ್ಬ ಇಲ್ಲಿ ಗಣೇಶ ಕುದುರಿಸ್ತಿದ್ದಾರೆ ಅಂತ ಅಂದ್ರೆ ಈ ಥರ ಎಕ್ಸಿಬಿಷನ್ಸು ಸಣ್ಣ ಮಕ್ಕಳಿಗೆಲ್ಲ ಆಟ ಆಡೋಕ್ಕೆ. ಗಾಯ್ಸ್, ಇನ್ನೂ ವರ್ಕಿಂಗ್ ನಡೀತಾ ಇದೆ. ನೋಡಿದ್ರಲ್ಲ ಕಾಶಿ ವಿಶ್ವನಾಥ ಟೆಂಪಲ್ಲು. ಇದನ್ನು ಮುಗಿಸ್ಕೊಂಡು ನಿಮಗೆಲ್ಲ ಇಲ್ಲಿ ದಾವಣಗೆರೆಯಲ್ಲಿ ಗಣಪತಿ ಮಾಡಿರೋದು ತುಂಬ ಹೈಟ್ ಇರೋದು, ಫೀಟ್ ತುಂಬ ಹೈಟ್ ಇರೋವು ಗಣಪತಿ ಮಾಡಿದಾರಂತೆ. ಬನ್ನಿ, ಹೋದ ಸರಿ ವೀಡಿಯೋ ಮಾಡಿದ್ದೆ, ಇನ್ನೂ ಪೇಂಟ್ ಗಿಂಟ್ ಏನೂ ಆಗಿರಲಿಲ್ಲ, ಮಾಡ್ತಾಯಿದ್ರು. ಹ್ಞೂ ಅದನ್ನು ಸಂಜೆ ಒಳಗೆ ಅಪ್ಲೋಡ್ ಮಾಡ್ತೀನಿ ವೀಡಿಯೋ, ನೋಡಿ. ಹಂಗೆ ಯಾರ್ಯಾರು ಫಾಲೋ ಆಗಿಲ್ಲ ಫಾಲೋ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ. ಆದ್ರೆ ನಮ್ಮ ದಾವಣಗೆರೆಯಿಂದ ವೀಡಿಯೋ ಮಾಡ್ತಾಯಿದ್ದಾರೆ ಮಾನ ಇದ್ರದ್ದು ಹಿಂದೂ ಮಹಾಗಣಪತಿದು. ಅದನ್ನು ನೀವೆಲ್ಲ ನೋಡ್ತಾ ಇದ್ದೀರ ಇವಾಗ. ಡಿ ವಿ ಜಿ ಶಶಿ ಅಂತ ಹೇಳ್ಬಿಟ್ಟು ಬ್ರದರು ಬ್ರೋ ಎಲ್ಲ ಹಿಂದೂ ಮಹಾಗಣಪತಿದು ಅದೆಲ್ಲ ತೋರಿಸ್ತಾ ಇದ್ದಾರೆ. ಚೆನ್ನಾಗಿದೆ ಅವರ ವೀಡಿಯೋಸ್ ಎಲ್ಲ. ನಾನು ಕೇಳ್ಕೊಳೋದು ಇಷ್ಟೇ, ನಮ್ಮ ಕನ್ನಡದವ್ರನ್ನ ಬೆಳೆಸಿ.